ಶಾಸಕ ಕೊತ್ತೂರು ಜಿ ಮಂಜುನಾಥ್ರವರ ಬಗ್ಗೆ ಹಗುರವಾಗಿ ಮಾತನಾಡಬೇಡಿ, ಹಾಗೆಯೇ ಪದಗಳ ಬಳಕೆ ಸರಿಯಾಗಿರಲಿ, ಖಾದ್ರಿಪುರ ಬಾಬು. ದಲಿತ ಮುಖಂಡರಿಂದ ಪತ್ರಿಕಾಗೋಷ್ಠಿ. ಮುಖಂಡರಾದ ಖಾದ್ರಿಪುರ ಬಾಬುರವರು ಮಾತನಾಡಿ, ದಿನಾಂಕ 15-1-2025ರಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ನೇಹಿತರು ಮತ್ತು ಮುಖಂಡರುಗಳೊಬ್ಬ ಶಾಸಕರ ಬಗ್ಗೆ ಮಾತನಾಡುವಾಗ ಹಿಡಿತವಿಲ್ಲದೆ ಮತ್ತು ಕಾನೂನಿನ ಅರಿವಿಲ್ಲದೆ ಮಾತನಾಡಿರುವುದು ಖಂಡನೀಯ ಎಂದರು. ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ರವರು 2013ರಲ್ಲಿ ಬುಡಗಜಂಗಮ ಸರ್ಟಿಫಿಕೇಟ್ ಸಲ್ಲಿಸಿ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಗೆದ್ದು ಮುಳಬಾಗಿಲಿನ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲಿಯೂ ದಲಿತರ ವಿರುದ್ಧ ಕೆಲಸವಾಗಲಿ, ಅವರನ್ನು ಕಡೆಗಣಿಸುವ ಕೆಲಸವಾಗಲಿ ಮಾಡಿಲ್ಲ. ಅವರ ಕಾಲಾವಧಿಯಲ್ಲಿ ಸಾಕಷ್ಟು ದಲಿತರನ್ನ ಬೆಳೆಸಿ ರಾಜಕೀಯವಾಗಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಮುಖಂಡರನ್ನಾಗಿ ಬೆಳೆಸಿದ್ದಾರೆ. ಅವರಿಂದ ಅಷ್ಟೇ ಅಲ್ಲದೆ ನಮ್ಮ ಸಮಾಜದವರೇ ಆದ ನಾಗೇಶ್ರವರನ್ನ ಶಾಸಕರಾಗಿ, ಕೋಲಾರ ಲೋಕಸಭಾ ಸದಸ್ಯರಾಗಿ ಮುನಿಸ್ವಾಮಿ ಅವರನ್ನ ಗೆಲ್ಲಿಸುವುದರಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ನಮಗಾಗಲಿ ದಲಿತ ಸಮುದಾಯಕ್ಕಾಗಲಿ ಶಾಸಕರಿಂದ ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಅಂತ ಹೇಳಿದರು. ಇನ್ನು ಶಾಸಕ ಕೊತ್ತೂರು ಜಿ ಮಂಜುನಾಥ್ ಅವರನ್ನ ಬಂಧಿಸುವ ವಿಚಾರವಾಗಿ ಸರ್ಕಾರದ ಮೇಲೆ ಹಾಗೂ ನಾಗರಿಕರ ಹಕ್ಕು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳ ಮೇಲೆ ಒತ್ತಡ ಹೇರಲು ಇದೇ ತಿಂಗಳ 22ರು ಬುಧವಾರ ಕೋಲಾರ ನಗರದಲ್ಲಿ ಬೃಹತ್ ಪ್ರತಿಭಟನಾ ಹಮ್ಮಿಕೊಂಡಿರುವ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ಕೈಬಿಡದೆ ಹೋದ ಪಕ್ಷದಲ್ಲಿ ಅದೇ ದಿನದಂದು ಹೋರಾಟಕ್ಕೆ ಪ್ರತಿಯಾಗಿ ಶಾಸಕರ ಪರ ನಾವು ಹೋರಾಟಕ್ಕೆ ಕರೆ ಕೊಡುತ್ತೇವೆ ಅಂತ ಹೇಳಿದರು. ನರಸಾಪುರ ನಾರಾಯಣಸ್ವಾಮಿ ಅವರು ಮಾತನಾಡಿ, ಶಾಸಕರಾದ ಕೊತ್ತೂರು ಮಂಜುನಾಥ್ರವರು ಮೊದಲಿನಿಂದಲೂ ಸಾಮಾಜಿಕ ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮುಳಬಾಗಿಲು ಕ್ಷೇತ್ರದಲ್ಲಿ ಮಾಡಿಕೊಂಡಿದ್ದು ಮುಳಬಾಗಿಲು ಕ್ಷೇತ್ರದಲ್ಲಿ ಮನೆ ಮಾತಾಗಿದ್ದಾರೆ. 2013ರಲ್ಲಿ ಜನರ ಒತ್ತಾಯದ ಮೇರೆಗೆ ಚುನಾವಣೆಗೆ ಸ್ಪರ್ಧಿಸಿ ಜಯಗಳಿಸಿದ್ದಾರೆ. ಅಂದು ಅವರು ಸಲ್ಲಿಸುವ ಜಾತಿ ಪ್ರಮಾಣ ಪತ್ರ ಅಧಿಕಾರಿಗಳು ಕೊಟ್ಟದ್ದೇ ಹೊರತು ಮಂಜುನಾಥ್ರವರು ಪಡೆದುಕೊಂಡಿದ್ದಲ್ಲ. ಏನೇ ತಪ್ಪಾಗಿದ್ರೂ ಅಧಿಕಾರಿಗಳಿಗೆ ಮಾಹಿತಿಯ ಕೊರತೆಯಿಂದಾಗಿರುವುದೇ ವಿನಃ ಇವರ ತಪ್ಪೇನು. ಇವರ ಅಧಿಕಾರ ಅವಧಿಯಲ್ಲಿ ಬೇರೆ ಕ್ಷೇತ್ರಗಳಿಗೆ ಹೋಲಿಸಿದರೆ ದಲಿತರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಮುಖ್ಯ ವಾಹಿನಿಗೆ ಬಂದಿರ್ತಾರೆ. ಪ್ಯಾಕೇಜ್ ಗಿರಾಕಿಗಳ ಹೇಳಿಕೆಗೆ ನಾವು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅಂತೆಯೇ ಶಾಸಕರ ಬಗ್ಗೆ ಅವಮಾನಿತವಾಗಿ ವರ್ತಿಸಿದರೆ ನಾವು ಸುಮ್ಮನಿರೋದಿಲ್ಲ ಅಂತ ಎಚ್ಚರಿಕೆ ನೀಡಿದರು.
ಮಿತ್ರರೇ, ನಮ್ಮ ಸ್ನೇಹಿತರುಗಳು, ನಮ್ಮ ಮುಖಂಡರುಗಳು ಬುಧವಾರ ನಮ್ಮ ಕೋಲಾರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಬಗ್ಗೆ ಮಾತಾಡಿದ್ದಾರೆ. ಕೊತ್ತೂರು ಮಂಜುನಾಥ್ ಅವ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಬಾಯಿಯನ್ನು ಹಿಡಿತದಲ್ಲಿಟ್ಕೊಂಡು ಕಾನೂನನ್ನು ತಿಳ್ಕೊಂಡು ಮಾತಾಡಬೇಕು ಅಂತೇಳಿ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. 2013ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಮುಳಬಾಗಿಲಲ್ಲಿ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾಗಿರ್ತಾರೆ. ಆ ಸಂದರ್ಭದಲ್ಲಿ ನಾನು ಬುಡುಗ ಜಂಗಮ, ನಾನು SC schedule caste ಬರ್ತೀನಿ ಅಂತ ಹೇಳಿ ನಾಮಪತ್ರನ ಸಲ್ಲಿಸಿದ್ದಾರೆ. ಅಕ್ಸೆಪ್ಟ್ ಆಗಿದೆ. ಅಲ್ಲಿ ಚುನಾವಣೆಯೂ ಆಗಿದೆ, ಅಲ್ಲಿ ಗೆದ್ದಿದ್ದಾರೆ. ತದನಂತರ ಕೆಲವರು ಕೋರ್ಟ್ ನ್ಯಾಯಾಲಯಗಳಿಗೆ ಹೋಗಿ ಅವರು ಬುಡುಗ ಜಂಗಮ ಅಲ್ಲ, ಅವರು ಬೈರಾಗಿ ಅಂತ ಹೇಳಿ ಪ್ರಸ್ತಾವನೆಗಳನ್ನು ಮಾಡಿದ್ದಾರೆ. ಅವೆಲ್ಲವೂ ಕೂಡ ಎಲ್ರಿಗೂ ಜಗಜ್ಜಾಹೀರಾತಾಗಿದೆ ಕೋಲಾರ ಜಿಲ್ಲೆಯಲ್ಲಿ. ಆ ಕೇಸು ಕೂಡ ಅಟ್ರಾಸಿಟಿಗೆ ಮತ್ತು ಕೋರ್ಟಲ್ಲಿ ನಡೆಯುವಾಗ ಕ್ರಿಮಿನಲ್ ಕೇಸ್ ಕೂಡ ಆಗಿದೆ. 10 ವರ್ಷಗಳ ಕಾಲ ನಡ್ಕೊಂಡು ಬಂದಿದೆ ಕೇಸು. ನ್ಯಾಯಾಲಯದಲ್ಲಿ ತೀರ್ಪು ಏನು ಬರುತ್ತೋ ಅದಕ್ಕೆ ನಾವು ಬದ್ಧವಾಗಿರಬೇಕು. ಆ ನ್ಯಾಯಾಲಯದನ್ನ ಬಿಟ್ಟು ಯಾರೋ ಕೊಡ್ತಕ್ಕಂಥ, ಯಾರೋ ಹೇಳ್ತಕ್ಕಂಥ ಮಾತುಗಳಿಗೆ ಇವರು ಹೋಗೊಟ್ಟು ಪತ್ರಿಕಾಗೋಷ್ಠಿಗಳನ್ನು ಕರೆಯೋದು, ಬಂಧಿಸಬೇಕು ಅನ್ನೋದು. ಬಂಧಿಸಬೇಕು ಅಂದ್ರೆ ನ್ಯಾಯಾಲಯದ ಮುಂದೆ ಇರತಕ್ಕಂಥದ್ದು. ನ್ಯಾಯಾಲಯದಲ್ಲಿ ಏನಿದೆ, ಮೇಲ್ಮನವಿ ಮೇಲೆ ಸಲ್ಲಿಸೋದಕ್ಕೆ ಅವಕಾಶಗಳು ಕೂಡ ಇದ್ದಾವೆ, ಅದಾಗುತ್ತೆ ನ್ಯಾಯಾಲಯದಲ್ಲಿ. 2013ರಲ್ಲಿ ಅವರು ಶಾಸಕರಾಗಿದ್ರು, ತದನಂತರ ಕೇಸ್ ಆಯಿತು. 2018ಕ್ಕೆ ನಾಗೇಶನ್ ಅವ್ರನ್ನ ಗೆಲ್ಲಿಸಿದ್ರು, ಶಾಸಕರು ಮಾಡಿದ್ರು. ಮುನುಸ್ವಾಮಿ ಅವ್ರನ್ನ MP ಆಗಿ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸಿದ್ರು, ಅದೇ ಜನಾಂಗದವ್ರನ್ನ. ಹಿಂಗೆ ದಲಿತ ಪರ, ದಲಿತ ನಾಯಕರುಗಳ ಪರ ಕೆಲಸ ಮಾಡಿ ಇದು ಮಾಡ್ಕೊಂಡ್ ಬರ್ತಾ ದಲಿತ ವಿರೋಧಿ ಎಲ್ಲಿ ಬರ್ತದೆ? ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನ ಹೂಡಿದ ಮೇಲೆ ನ್ಯಾಯಾಲಯದಲ್ಲಿ ತೀರ್ಪಿಗೆ ನಾವು ಕಾದಿದ್ದೀವಿ, ತೀರ್ಪು ಬಂದಿದೆ, ತನಿಖೆ ಮಾಡಿ ಅಂತ. ತನಿಖೆಯನ್ನ ಮಾಡ್ತಕ್ಕಂಥದ್ದು, ತನಿಖಾಧಿಕಾರಿಯನ್ನ ಮಾಡ್ತಕ್ಕಂಥದ್ದು ನ್ಯಾಯಾಲಯದವರು. ಅದನ್ನ ಸಹಕರಿಸ್ತಕ್ಕಂಥ ಕೋಪರೇಟಿವ್ ಕೊಡ್ಬೇಕನ್ನೋದು ಶಾಸಕರು. ಅದು ಕೇಳ್ತಾ ಇದ್ದಾರೆ ಪದೇ ಪದೇ, ನಾನು ಸಹಕರಿಸ್ತೀನಿ ಅಂತ ಹೇಳಿದ್ರೆ, ರಾಜೀನಾಮೆಯನ್ನ ಕೊಟ್ಟು ನೀವು ಸಹಕರಿಸಿ ಅಂತ ಹೇಳಿದ್ರೆ 2013ರಲ್ಲಿ ಆಗಿರ್ತಕ್ಕಂಥ ಚುನಾವಣೆಗೂ ಈಗ ನಡೆದಿರ್ತಕ್ಕಂಥ ಚುನಾವಣೆಗೂ ಕೋಲಾರ ಕ್ಷೇತ್ರಕ್ಕೂ ಏನ್ ಸಂಬಂಧ ಇದೆ? ಯಾಕೆ ರಾಜೀನಾಮೆ ಕೊಡಬೇಕು ಅವರು? ಕೋಲಾರ ಕ್ಷೇತ್ರದಲ್ಲಿ ಏನಾದ್ರು ಅವರು ತಪ್ಪು ಮಾಡಿದಾರಾ? ಯಾಕೆ ರಾಜೀನಾಮೆ ಕೊಡ್ಬೇಕು ಅವರು? ನಮ್ಮ ಮುಖಂಡರಲ್ಲಿ ಒತ್ತಾಯ ಮಾಡ್ತಾರಲ್ಲ, 35 ಜನ ಶಾಸಕರುಗಳಾಗ್ಲಿ ಇನ್ನೊಬ್ಬರಾಗ್ಲಿ ಮುಖಂಡರುಗಳೆಲ್ಲ ಯಾರು ಧ್ವನಿ ಎತ್ತಲ್ಲ ಅಂದ್ರೆ ಸತ್ಯಕ್ಕೆ ಯಾವತ್ತು ಸ್ಪಷ್ಟವಾಗಿರ್ತದೆ. ಸತ್ಯ ಹೇಳುವಾಗ ಸತ್ಯನೇ. ಅವರು ಶಾಸಕರೇ, ಅವರು ಸರ್ಕಾರದ ಮುಂದೆ ಇದೆ. ಸರ್ಕಾರ ಏನ್ ತೀರ್ಮಾನ ತೆಗೆದುಕೊಳ್ತದೋ ಅದಕ್ಕೆ ಬದ್ಧವಾಗಿರ್ತೀವಿ. ಶಾಸಕರು ಕೂಡ ಹೇಳ್ತಾ ಇರ್ತಾರೆ ಪದೇ ಪದೇ ನಾನು ಸಹಕರಿಸ್ತೀನಿ ಅಂತೇಳಿ. ಅದನ್ನ ಬಿಟ್ಟು ರಾಜೀನಾಮೆ ಕೊಟ್ಟು ನೀನು ಸಹಕರಿಸು, ನಿನಗೆ ತಾಕತ್ತಿದ್ರೆ ದಮ್ಮಿದ್ರೆ ಅಂತ ಮಾತಾಡ್ತೀರಲ್ಲ. ನೀವು ಮಾತಾಡುವಾಗ ನಿಮ್ಮ ಬಾಯಿನ ಲಿಮಿಟಲ್ಲಿ ಇಟ್ಕೊಳ್ಳಿ ಮುಖಂಡರುಗಳೇ.
ಹೀಗೆ ಶಾಸಕರ ಮೇಲೆ ನೀವು ಪ್ರತಿಯೊಂದನ್ನು ನೀವು ಮಾತಾಡ್ತಾ ಬಂದಾಗ ನಾವು ಪಕ್ಷದ ಕಡೆಯಿಂದ, ಸಂಘಟನೆಗಳ ಕಡೆಯಿಂದ ಹೋರಾಟವನ್ನು ನಂಬ್ಕೋಬೇಕಾಗ್ತದೆ. ನಾವು ಸುಮ್ಮನೆ ಕೂತಿಲ್ಲ. ನ್ಯಾಯಾಲಯಕ್ಕೆ ಗೌರವ ಕೊಟ್ಟು, ಏನು ಸರ್ಕಾರಕ್ಕೆ ಗೌರವ ಕೊಟ್ಟು ಆದೇಶ ಏನು ಬರುತ್ತೋ ಕಾಯ್ತಾ ಇದ್ದೀವಿ. ತಪ್ಪಾದ್ರೆ ತಪ್ಪೇ, ಅದನ್ನ ಬಿಟ್ಟು ಯಾವ್ದ್ಯಾವುದೋ ಮಾತುಗಳಿಗೆ ನೀವು ಯಾರೋ ಕೊಡೋ ಪ್ಯಾಕೇಜ್ಗಳಿಗೆ ಕುಂತ್ಕೊಂಡು ಶಾಸಕರನ್ನ ವಿನಾಕಾರಣ ನೀವು ಮಾತಾಡ್ತಾ ಇದ್ರೆ ನಾವು ಸುಮ್ಮನೆ ಇರೋದಿಲ್ಲ. ನೀವೇನು ಅನ್ಕೊಂಡಿದ್ರಿ 22, 23 ಹೋರಾಟ ಮಾಡ್ತೀವಿ, ಅದ್ರ ಮೊದಲೇ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ಒಂದು ಗೌರವ ಅಂತ ಇರುತ್ತೆ. 2013ರಿಂದ 2018ರವರೆಗೂ ಶಾಸಕರಿಗೆ ಏನು ಕೊಡ್ತಾ ಇದ್ರು ಕೊತ್ತೂರು ಮಂಜುನಾಥ್ ಮುಳಬಾಗಿಲಲ್ಲಿ ಗೆದ್ದಿದ್ದಾಗ ಅನುದಾನಗಳು, ಅವರ ಸೌಲಭ್ಯಗಳು ಒಂದು ಚೂರು ಕೂಡ ತೆಗೆದುಕೊಂಡಿಲ್ಲ. ಯಾರಾದರೂ ಈವಾಗಲೂ ಹಕ್ಕು ಮಾಹಿತಿಗೆ ಹಾಕೊಂಡು ತೆಗೆದುಕೊಳ್ಳಿ. ಅವರು ಪರಿಶಿಷ್ಟ ಜಾತಿಯನ್ನ ಎಂದೂ ಕೂಡ ಕಡೆಗಣಿಸಿಲ್ಲ. ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಪರಿಶಿಷ್ಟ ಜಾತಿಯನ್ನು ಎಂದೂ ಕಡೆಗಣಿಸಿಲ್ಲ. ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ, ನಮ್ಮ ಜೊತೆಯಲ್ಲೇ ಇದ್ದಾರೆ. ಅನೇಕ ಜನ ಅವರಿಂದ ಎಲ್ಲಾ ರೀತಿಯಲ್ಲೂ ಅನುದಾನಗಳನ್ನು ಪಡ್ಕೊಂಡು ಎಲ್ಲಾ ರೀತಿಯಲ್ಲೂ ಮುಖಂಡರುಗಳು ಮುಳಬಾಗಿಲಲ್ಲಿ ಪರಿಶಿಷ್ಟ ಜಾತಿಯವರು ಎಷ್ಟು ಜನ ಉದ್ಧಾರ ಆಗಿಲ್ಲ ಅವರ ಕಡೆಯಿಂದ. ಅವರು ದಲಿತ ವಿರೋಧಿ, ಅವರನ್ನು ಬಂಧಿಸಬೇಕು ಅಂತ ನೀವೆಲ್ಲ ಹೇಳ್ತೀರಲ್ಲ, ಮಾತಾಡ್ತೀರಲ್ಲ ಮುಖಂಡರುಗಳು. ನಿಮ್ಮ ಹಿನ್ನೆಲೆ ಏನಪ್ಪ? ನೀವು ಹಿಂದ್ಗಡೆಯಿಂದ ಏನ್ ಮಾಡ್ಕೊಂಡ್ ಬಂದಿದ್ದೀರಿ? ಪ್ಯಾಕೇಜ್ಗಳಿಗೆ ನೀವು ಸಪೋರ್ಟ್ ಮಾಡಿಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀರಾ. ನೀವೇ ಹಿಂಗೆ ನಡೆದ್ರೆ ಮುಂದಕ್ಕೆ ನಾವು ಹೋರಾಟವನ್ನ ಹಮ್ಕೋಬೇಕಾಗ್ತದೆ ನಿಮ್ಮ ಮೇಲೆ. ನಾವು ಸುಮ್ಮನೆ ಕುಂತಿಲ್ಲ, ಕಾಂಗ್ರೆಸ್ ಪಕ್ಷ ಸುಮ್ಮನೆ ಕುಂತಿಲ್ಲ. ವಿನಾಕಾರಣ ನಮ್ಮ ಶಾಸಕರನ್ನ ಏನಾದರೂ ನಿಂದಿಸೋದು ಮಾಡಿದ್ದು ನೀವು ಹೋರಾಟಗಳಿಗೆ ಹೇಳಿದ್ರೆ ಬಹಿರಂಗವಾಗಿ ಹೋರಾಟಕ್ಕೆ ಬರ್ತೀವಿ. ಅದು ಏನೇ ಆಗಲಿ ಎದುರಿಸೋಕೆ ನಾವು ಸಿದ್ಧವಾಗಿದ್ದೀವಿ. ನ್ಯಾಯಾಲಯಕ್ಕೆ ಬೆಲೆ ಕೊಟ್ಟು ನಾವು ಸುಮ್ಮನೆ ಇದ್ದೀವಿ. ತೀರ್ಮಾನ ತನಿಖೆ ಆಗುತ್ತೆ. ಆ ತನಿಖೆಯಲ್ಲಿ ಏನು ಕ್ರಮ ತೆಗೆದುಕೊಳ್ತಾರೋ ಅದಕ್ಕೆ ಬದ್ಧವಾಗಿರ್ತಾರೆ ಶಾಸಕರು ಅಂತ ಹೇಳ್ತಾ.
ಪ್ಯಾಕೇಜ್ ಕೂಗಾಗಬಾರ್ದು. ಇದು ನಿಮ್ಮ ಹೋರಾಟ ಇದೆಯಾ, ಮಾಡೋಣ, ಸಂವಿಧಾನಬದ್ಧವಾಗಿ ಮಾಡೋಣ, ಅಂಬೇಡ್ಕರ್ ಆಶಯದಂತೆ ಮಾಡೋಣ. ವಿನಃ ವಿನಾಕಾರಣ ಒಳ್ಳೆಯ ವ್ಯಕ್ತಿಯನ್ನು ತೇಜೋವಧೆ ಮಾಡುವಂತಹ ಪ್ರಯತ್ನಗಳಿಗೆ ಯಾವ ವ್ಯಕ್ತಿಯನ್ನು ಮಾಡೋದು ಬೇಕಾಗಿಲ್ಲ. ನಾನು ಕೊತ್ತೂರು ಮಂಜುನಾಥ್ ಅಂತ ಹೇಳ್ತಾರಲ್ಲ, ಯಾವುದೇ ವ್ಯಕ್ತಿಯನ್ನು, ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಪಕ್ಷದವರಾಗಿರಲಿ, ಒಳ್ಳೆಯ ವ್ಯಕ್ತಿಯನ್ನು ತೇಜೋವಧೆ ಮಾಡೋದು ಅಮಾನವೀಯತೆ. ಆ ನಿಟ್ಟಿನಲ್ಲಿ ಏನು ನಾಳೆ ತಾವು ಬೇರೆಯವ್ರು ಏನು ಅನ್ಕೊಂಡಿದಾರೋ ಅದು ಆ ಥರ ಒಬ್ಬ ವ್ಯಕ್ತಿಗೆ ತೊಂದರೆ ಕೊಟ್ಟರೆ ನಾವು ಅಂಬೇಡ್ಕರ್ವಾದಿಗಳು, ಯಾರಿಗೂ ನಾವು ತೊಂದರೆ ಕೊಡೋರಲ್ಲ. ಆದರೆ ಆ ಥರದಲ್ಲಿ ಏನಾದರೂ ಮಂಜುನಾಥ್ ಅವ್ರ ವಿರುದ್ಧ ಮಾಡಿದಾಗ ನಾವು ಇಲ್ಲಿ ದಲಿತ ಮುಖಂಡರೆಲ್ಲ ಸೇರಿದ್ದೀರಿ, ಮಹಿಳಾ ಮುಖಂಡರುಗಳಿದ್ದೀರಿ, ನಮ್ಮ ಕಡೆಯಿಂದಲೂ ಪ್ರತಿರೋಧ ಅದಕ್ಕೆ ಹಾಗೆ ಆಗುತ್ತೆ. ಯಾಕಂದ್ರೆ ನಾವು ಸಮಾಜದಲ್ಲಿ ನೀವು ಯಾರೋ ಒಬ್ಬರೇ ಮಾಡಿದ್ದಕ್ಕೆ ಇಡೀ ಸಮಾಜಕ್ಕೆಲ್ಲ ಕೆಟ್ಟ ಹೆಸರು ಬರೋದು ಬೇಕಾಗಿಲ್ಲ. ಕೊತ್ತೂರು ಮಂಜುನಾಥ್ ಒಬ್ಬರಿಂದನೇ ಇವತ್ತು ನೀವು ಇದನ್ನು ಹಿಡ್ಕೊಂಡ್ಬಿಟ್ರೆ ಇನ್ನೂ ಎಷ್ಟೋ ಇದೆ ರಾಜ್ಯದಲ್ಲಿ ಈ ಜಿಲ್ಲೆಯಲ್ಲಿ ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಅದ್ರ ಬಗ್ಗೆ ಹೋರಾಟಗಳು ಮಾಡ್ದಿರಾ, ತಮ್ಮ ಜನಾಂಗಕ್ಕೆ ಅರಿವು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು ಎಲ್ಲ ಇಂಥವೆಲ್ಲ ಮಾಡಿದ್ರೆ ಕೇವಲ ಮಂಜುನಾಥ್ ಅವ್ರನ್ನೇ ಟಾರ್ಗೆಟ್ ಮಾಡಿಕೊಂಡು ಅವ್ರ ಮುಖಾಂತರನೇ ಜೀವನ ಮಾಡಬೇಕು ಅನ್ನೋದು ಬಹಳ ಅಮಾನವೀಯತೆ ಮತ್ತು ದುಃಖಕರ, ಹೇಯಕರ, ಶೋಚನೀಯ. ಇದಕ್ಕೆ ನಾವೆಲ್ಲ ಮುಖಂಡರು ಸಹ ಅವರು ಹಮ್ಮಿಕೊಂಡಿರುವಂಥ ಏನು ಪ್ರತಿಭಟನೆಗೆ ನಮ್ಮ ಪ್ರತಿರೋಧವನ್ನು ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು 2013ರಿಂದ 18ರವರೆಗೆ ಮುಳಬಾಗಿಲು ಕ್ಷೇತ್ರದಲ್ಲಿ MLA ಆಗಿತ್ತು. ಅದಕ್ಕೂ ಮೊದಲು ಹಿಂದಿನಿಂದಲೂ ಅವರಲ್ಲಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಸುಮಾರು 10 ವರ್ಷಗಳ ನಂತರ ಶ್ರಮ ಮುಳಬಾಗಿಲಿಗೆ ಅವರು ಕೊಟ್ಟಿದ್ದಾರೆ. ಆವಾಗಿಂದ ಸಮಾಜ ಕಾರ್ಯಕರ್ತನಾಗಿ, ಸಮಾಜ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದಿದ್ದು. ಆವತ್ತು ಏನು ಅದ್ರ ಮೀಸಲಾತಿ, ಆ ಜಾತಿ ಸರ್ಟಿಫಿಕೇಟ್ ಏನಿದೆ ಅದು ಕಸಿದಿಲ್ಲ. ಅದು ಅದನ್ನ ಕಸಿಯೋದಕ್ಕೂ ಆಗೋದಿಲ್ಲ. ಅದು ಬೈ ಮಿಸ್ಟೇಕ್ ಅಧಿಕಾರಿಗಳ ಮಾಹಿತಿಯ ಕೊರತೆಯಿಂದ ಆಗಿರುವಂಥ ವಿಚಾರನೇ ವಿನಃ ಅದು ಕಸಿಯೋದಕ್ಕೇನದು ಇದದು. ಆ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳು ಒಂದು ಮಾಹಿತಿ ಕೊರತೆಯಿಂದ ಅದು ಆ ಸರ್ಟಿಫಿಕೇಟ್ ನೀಡಿದರು. ಅದರ ಅಡಿಯಲ್ಲಿ ಅವರು ಸ್ಪರ್ಧಿಸಿ ಯಾವುದೇ ರೀತಿಯ ದಲಿತ ವಿರೋಧಿ ಕೆಲಸಗಳನ್ನು ಮುಳಬಾಗಿಲು ತಾಲೂಕಲ್ಲಿ ಮಾಡಿಲ್ಲ. ಕರ್ನಾಟಕ ರಾಜ್ಯದ ಎಲ್ಲ ಕ್ಷೇತ್ರಗಳನ್ನು ಪರಿಗಣಿಸಿದರೆ ಅವರ ಅವಧಿಯಲ್ಲಿ ಏನು ದಲಿತರು ಅಭಿವೃದ್ಧಿ ಆಗಿದ್ದಾರೆ, ಎಲ್ಲ ಜಾತಿಯವರು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿಯೂ ಸಹ ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರು ಅಲ್ಲಿ ಅಭಿವೃದ್ಧಿ ಆಗಿದ್ದಾರೆ. ಅದರಲ್ಲೂ ದಲಿತರಂದು ಏನಿದ್ದೀರಿ, ಆ ದಲಿತರಂತೂ ಭಾಳ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಅದರಲ್ಲಿ ನನ್ನ ಸ್ನೇಹಿತರು ಇದ್ದಾರೆ. ಆ ಒಂದು ಬೆಳವಣಿಗೆನ ನಾವು ಬೇರೆ ಕ್ಷೇತ್ರಗಳಲ್ಲಿ ನೋಡೋಕ್ಕಾಗಿಲ್ಲ. ಕೊತ್ತೂರು ಮಂಜುನಾಥ್ರವರು ಯಾವುದೇ ದಲಿತ ವಿರೋಧಿ ಚಟುವಟಿಕೆಗಳನ್ನಾಗಲಿ ಅಥವಾ ಭ್ರಷ್ಟಾಚಾರದ ಆರೋಪವನ್ನು ಆ ಅವಧಿಯಲ್ಲಿ ಮಾಡಿಲ್ಲ. 5 ವರ್ಷಗಳ ಅವಧಿಯಲ್ಲಿ ಯಾವುದೇ ಒಂದು ಕೋಟ್ಯಾಂತರ ರೂಪಾಯಿ ಅಂತ ಆರೋಪ ಮಾಡಿ ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ, ಲಂಚತನ ಮಾಡಿದ್ದಾರೆ, ಅಥವಾ ಜಾತಿ ಮೇಲೆ ಜಾತಿ ನಿಂತ್ಕಟ್ಟಿದ್ದಾರೆ ಅನ್ನೋ ನೀವು ಎಲ್ಲಾದರೂ ಹುಡುಕಿದ್ರೆ ಅದು ಸತ್ಯವಾಗಿ ದೂರವಾದಂಥ ವಿಚಾರಗಳು. ಇಷ್ಟೆಲ್ಲ ದಲಿತ ಪರ ಕಾರ್ಯಕ್ರಮಗಳು ಮಾಡಿಕೊಂಡು ದಲಿತನ ಮುಖ್ಯವಾಹಿನಿ ಕರ್ಕೊಂಡು ಬಂದು ಅಲ್ಲಿ ಎಲ್ಲರ ಜೊತೆಯಲ್ಲೂ ಸರ್ವ ಜನಾಂಗದ ನಾಯಕನಾಗಿ ಬೆಳೀತಾ ಇರೋದು ಆತನು. ಯಾವುದೇ ಒಂದು ಸಣ್ಣ ವ್ಯಕ್ತಿಯನ್ನು ಕಡೆಗಾಣಿಸುವಂಥ ವ್ಯಕ್ತಿತ್ವ ನಮ್ಮ ಕೊತ್ತೂರು ಮಂಜುನಾಥರವರು ನಾನು ಕಂಡಂಗಿಲ್ಲ. 40 ವರ್ಷಗಳ ಜೀವನದಲ್ಲಿ ನಾವು ಕಂಡಂಗೆ ರಾಜಕಾರಣಿಗಳಲ್ಲಿ ನೀವು ಮೀಸಲು ಕ್ಷೇತ್ರದಲ್ಲಿ ಹೋದ್ರೂ ಅಲ್ಲಿ ದಲಿತರನ್ನ ಯಾರನ್ನು ಬೆಳೆಸಿರೋದಿಲ್ಲ. ಆದರೆ ಇವತ್ತು ಮುಳಬಾಗಿಲು ಕ್ಷೇತ್ರದಲ್ಲಿ ದಲಿತರು ಬೆಳೆದಿರುವಷ್ಟು ಆರ್ಥಿಕವಾಗಿ, ರಾಜಕೀಯವಾಗಿ ಬೇರೆ ಯಾವುದೇ ಕ್ಷೇತ್ರದಲ್ಲಿ ಬೆಳೆದಿಲ್ಲ. ಆ ಒಂದು ಅವ್ರಿಗೆ ಇದಿದೆ, ಏನು ಬೆಳೆಸುವ ರೀತಿ ಅಂದರೆ ಅವ್ರು ಒಂದೇ ಜಾತಿಗೆ ಸೀಮಿತ ಆಗಿಲ್ಲ. ಹಿಂದುಳಿದ ವರ್ಗದವ್ರಿಗೂ, ಅಲ್ಪಸಂಖ್ಯಾತರಿಗೂ, ಬ್ರಾಹ್ಮಣರಿಗೂ, ಗೌಡರಿಗೂ ಎಲ್ರಿಗೂ ಅಲ್ಲಿ ಇದು ಮಾಡ್ಕೊಂಡು ಬೆಳೀತಾ ಇದ್ದಾರೆ. ಅಂಥ ಒಬ್ಬ ವ್ಯಕ್ತಿಯನ್ನು ವಿನಾಕಾರಣ ನಾವು ನಿಂದಿಸ್ತಾ ಇದ್ರೆ ಆಗಿದೆ. ಅದು ಅಧಿಕಾರಿಗಳ ಮಾಹಿತಿ ಕೊರತೆಯಿಂದನೋ ಅಥವಾ ಅಧಿಕಾರಿಗಳ ಇದರಿಂದನೋ ಅದು ಸಹ ಜಾತಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆಮೇಲೆ ಸಾಬೀತಾಗೋದಕ್ಕೆ ಇಷ್ಟು ದಿವಸ ಆಗಿದೆ. ಅದು ಸರ್ಕಾರ ಕೋರ್ಟು ನ್ಯಾಯಾಲಯ ಕೊಟ್ಟಿದೆ, ಅದು ಸರ್ಕಾರಕ್ಕೆ ಹೋಗಿದೆ. ಅದು ಅದ್ರ ಕೆಲಸ, ಕಾನೂನು ಅದ್ರ ಕೆಲಸನ ಅದು ಮಾಡುತ್ತೆ. ಅದಕ್ಕೆ ಯಾರೂ ಕಾನೂನು ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ. ಕೊತ್ತೂರು ಮಂಜುನಾಥ್ರವರಾಗಿರಲಿ, ಯಾರೇ ಆಗಿರಲಿ, ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೆ ಕೆಲವು ನಮ್ಮ ಸ್ನೇಹಿತರುಗಳು ವಿನಾಕಾರಣ, ಇದು ನೀವತ್ತಿಂದಾನೇ ಅಲ್ಲ, ಪ್ರತಿ ದಿವಸ ಆತನ ಬಂದಾಗ ಯಾರ ತಂಟೆಗೂ ಹೋಗೋದಿಲ್ಲ. ಆತನು ವಿನಾಕಾರಣ ಆತನ ರೇಗಿಸುವಂಥ ಪ್ರವೃತ್ತಿಗೆ ಹೋಗ್ಬಾರ್ದು. ಒಂದು ಒಳ್ಳೆಯ ವ್ಯಕ್ತಿನ ನಾವು ಕೆಟ್ಟವ್ರು ಮಾಡಬಾರ್ದು. ನಾನು ಹೇಳ್ಕೊಳ್ಳೋದಿಷ್ಟೇ. ಆತನು ಪದೇ ಪದೇ ಯಾವುದೇ ಬೇರೆ ರಾಜಕೀಯ ಏನು ವ್ಯಕ್ತಿಗಳಿದ್ದಾರೆ ಬೇರೆ ಪಕ್ಷಗಳಲ್ಲಿ, ಅವರ ಒಂದು ಕುಮ್ಮಕ್ಕಿನಿಂದ ಆ ಪಟ್ಟ.
ಮುಖಂಡರಾಗಿದ್ದೀನಿ. ನಾನು ಇವತ್ತು ಏನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ಇವತ್ತು ಒಳ್ಳೆ MLA Kothur Manjanna ಅವರು ನಮಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ತಿದ್ದೀನಿ. ಈ ಸಿದ್ದರಾಮಯ್ಯಣ್ಣ ಅವರಾಗಲಿ, ದಲಿತ ನನಗೆ ನಮ್ಮ ಮಂಜಣ್ಣವರು ದಲಿತ ಮುಖಂಡರೇ ಅವರು. ಯಾಕೆ ಅಂತಂದರೆ, ಇಷ್ಟು ದಿನ ನಮ್ಮ ಮುಖಂಡರು, ಕೆಲವು ಮುಖಂಡರು, ನಾನು ಯಾರ ಬಗ್ಗೆನೂ ತಪ್ಪಾಗಿ ಹೇಳಲ್ಲ, ಕೆಲವು ಮುಖಂಡರು ಒರಿಜಿನಲ್ ಸರ್ಟಿಫಿಕೇಟ್ ಇಟ್ಕೊಂಡೇ ಏನು ಉದ್ಧಾರ ಮಾಡಲಿಲ್ಲ ಕೋಲಾರ ಜಿಲ್ಲೆನ. ಅವ್ರವ್ರವ್ರವ್ರವ್ರವ್ರು ಏನೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಮಗೆ ನಾನ್ ಕರಪ್ಷನ್ನು ಇಲ್ದಿದ್ದು ಮುಖಂಡರು ಒಬ್ಬ MLA ಅವರು ನಮಗೆ ಸಿಕ್ಕಿದ್ದಾರೆ ಅಂದರೆ ನಾವು ಮಾಡ್ಕೊಂಡಿರೋ ಪುಣ್ಯ. ದಲಿತ ಮುಖಂಡರನ್ನ ಏನೋ ಹಿರಿಯಾಡಿಸ್ಬಿಟ್ಟಿದ್ದಾನೆ, ಅದೆಲ್ಲೂ ದಾಖಲೆ ಇಲ್ಲ. ಅವ್ರವ್ರ ಕಡೆಯಿಂದ ಅನುದಾನ ತಗೊಂಡಿರೋರ್ನ ಅವ್ರು ಏನೋ ಅಂದಿದ್ದಾರೇನೋ, ಬೂಟ್ ಹೋಲಿಸ್ಕೊಂಡಿದ್ದಾರೆ, ಆ ಥರ ಈ ಥರ ಅಂತ ಸುಳ್ಳು ಆಪಾದನೆಗಳು ಹೊರಿಸ್ಕೊಂಡು ಅವ್ರವ್ರ ಬೇಳೆನ ಅವ್ರವ್ರು ಬೇಯಿಸ್ಕೊತಾ ಇದ್ದಾರೆ. ಪ್ಯಾಕೇಜ್ಗಳ ಮುಖಾಂತರ ನಮ್ಮ ದಲಿತ ಮುಖಂಡರು, ಕೆಲವು ದಲಿತ ಮುಖಂಡರು ಪ್ಯಾಕೇಜ್ಗಳಿಗೋಸ್ಕರ ಅವ್ರನ್ನ ಹೀನಾಯವಾಗಿ ಮಾತಾಡೋದೇನೋ, ಅವ್ರ ದಲಿತ ವಿರೋಧಿ ಅನ್ನೋದೇನೋ. ಯಾಕೆ ಇವತ್ತು ಬಾಬಣ್ಣ ಹೇಳ್ದಂಗೆ ನಾಗೇಶ್ ಅವ್ರನ್ನ ಗೆಲ್ಸಿದ್ದಾರೆ, MLA ಇದು MP Munisamy ಅವ್ರನ್ನ ಗೆಲ್ಸಿದ್ದಾರೆ, ಅವರೆಲ್ಲ ದಲಿತರೇ ನಮಗ್ ಗೊತ್ತಿದ್ದಂಗೆ. ಏನು ನಮ್ಮ ಮುಖಂಡರಲ್ಲಿ ಕಾನೂನಿಗೆ ಬೆಲೆ ಕೊಡ್ತಾರೆ ಅನ್ನೋದೇನಾದ್ರೂ ಅವ್ರಿಗೆ, ಅಂಬೇಡ್ಕರ್ ಅವ್ರಿಗೆ ಅವ್ರು ಮರ್ಯಾದೆ ಕೊಡ್ತಾರೆ, ಕಾನೂನಿಗೆ ನಾವು ತಲೆ ಬಾಗ್ತೀವಿ ಅನ್ನೋದಿದ್ರೆ, ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಕಾನೂನ್ಗೆ ವಿರುದ್ಧವಾಗಿ ಅವ್ರು ಮಾತಾಡಬಾರ್ದು. ಇವಾಗ ಕಾನೂನಲ್ಲಿದೆ, ಕೋರ್ಟಲ್ಲಿದೆ, ಕಾನೂನಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದಕ್ಕೆ ನಾವು ಬದ್ಧವಾಗಿರ್ಬೇಕು. ಇವ್ರು ಕಾನೂನ್ನ ಬಿಟ್ಟು ಸರ್ಕಾರಕ್ಕೆ ಒಪ್ಸಿದ್ರು ಸರ್ಕಾರನ ಬಿಟ್ಟು ಇವ್ರು ಮಾತಾಡ್ತಾ ಇದ್ದಾರೆ ಅಂದ್ರೆ ಇವರಂತ ಮೂರ್ಖರು ಯಾರು ಇಲ್ಲ. ಇವ್ರು ಕಾನೂನು ವಿರೋಧಿಗಳು. ಅವರು ಅಂಬೇಡ್ಕರ್ಗೆ ಬೆಲೆ ಕೊಡ್ದಿದ್ದು ಮುಖಂಡರು ಇವರು. ಇವ್ರು ಬರೀ ಅಂಬೇಡ್ಕರ್ ಫೋಟೋನ ಇಟ್ಕೊಂಡು ಅವ್ರ ಹೆಸರಲ್ಲಿ ದಂಧೆ ಮಾಡ್ತಾ ಇರೋ ಏನು ಕಿಡಿಕೇಡಿಗಳು. ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಇವಾಗ ಕೋರ್ಟಲ್ಲಿದೆ, ಸರ್ಕಾರಕ್ಕೆ ಒಪ್ಸಿದ್ದಾರೆ, ತನಿಖೆ ನಡೀತಾ ಇದೆ ಅಂತ ಇದ್ರೆ ಅವರು ಕಾನೂನ್ಗೆ ಬಿಟ್ಬಿಟ್ಟು ನಾವು ಕಾನೂನಿಗೆ ಮರ್ಯಾದೆ ಕೊಡ್ತೀವಿ, ಅವ್ರಿಗೇನ್ ಶಿಕ್ಷೆ ಆಗುತ್ತೆ ಅವಾಗ ಶಿಕ್ಷೆ ಆಗ್ಲಿ, ಕಾನೂನಿದೆ, ಎಲ್ಲ ಇದೆ. ಮಂಜಣ್ಣನ ಏನಾದ್ರು ತಪ್ಪು ಮಾಡಿದ್ರೆ ಕಾನೂನ್ಗೆ ಒಪ್ಸಿದ್ದಾರೆ, ಕಾನೂನು ನೋಡ್ಕೊಳ್ಳುತ್ತೆ. ಇವ್ರು ಯಾಕೆ ಈ ತರ ಮಾತಾಡ್ತಾ ಇದ್ದಾರೆ? ಇವ್ರಿಗೇನಂತ ಇದು? ಇವ್ರಿಗೆ ಮಾನ ಮರ್ಯಾದೆ ಇದ್ರೆ ಈ ಹೋರಾಟನ, ಈ ಹೋರಾಟಗಳು, ಈ ಪ್ರೆಸ್ ಮೀಟ್ಗಳು ಎಲ್ಲ ಮಾಡೋದು ಮಾನ ಮರ್ಯಾದೆ ಇದ್ರೆ ಬಿಟ್ಬಿಡ್ಬೇಕು. ಇಲ್ಲ ಅಂದ್ರೆ ಅವರು ಕಾನೂನು ವಿರೋಧಿಗಳು ಅವರು. ಇವಾಗ ಮಂಜಣ್ಣ ಅವರು ಕಾನೂನು ವಿರೋಧಿ ಅಲ್ಲ, ಅವರು ತನಿಖೆಗೆ ಹೋಗ್ತಾರೆ, ಅವರು ಧಾರಾಳವಾಗಿ ಆಗ್ತಾ ಇದೆ, ಚರಂಡಿಗಳಾಗ್ತಾ ಇದೆ, ಅನುದಾನಗಳು ತರ್ತಾ ಇದ್ದಾರೆ. ಮಾಡಕ್ ಬಿಡಿ, ದಲಿತರನ್ನ ಉದ್ಧಾರ ಆಗಕ್ಕೆ ಬಿಡಿ. ನೀವೊಬ್ರು ಮಾಡೋ ತಪ್ಪಿಗೆ ಇಡೀ ಸಮುದಾಯಕ್ಕೆ ಅವಮಾನ ಆಗ್ತಾ ಇದೆ.
ನಿಮಗೆ ಮಾನ ಮರ್ಯಾದೆ ಇದ್ರೆ ಇಲ್ಲಿಗೆ ಹೋರಾಟ ಬಿಡ್ರಿ, ಇಲ್ಲಾಂದ್ರೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಹೆಣ್ಮಕ್ಳೆಲ್ಲ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಸೇರ್ತೀವಿ, ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ, ನೀವು ನಾವು ನೋಡ್ಬಿಡೋಣ ಅಂತ ಈ ಸಂದರ್ಭದಲ್ಲಿ ಚಾಲೆಂಜ್ ಮಾಡಿನೇ ಹೇಳ್ತಾ ಇದ್ದೀವಿ.